ಆನ್ಲೈನ್ ಟಿ ವಿಯು ಎಂಟು ವರ್ಷ ಕಂಪ್ಲೀಟ್ ಮಾಡಿ ಒಂಬತ್ತನೇ ವರ್ಷದ ಕ ಪದಾರ್ಪಣೆ ಮಾಡ್ತಾಯಿದೆ. ಮೊಟ್ಟ ಮೊದಲದಾಗಿ ಆನ್ಲೈನ್ ಟಿವಿಗೆ ನಾನು ಶುಭಾಶಯಗಳು ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಮುಂದಿನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಪ್ರದೇಶ ಮತ್ತು ಜನರಿಗೆ ಸುದ್ದಿ ಮಾಧ್ಯಮದಲ್ಲಿ ದೊಡ್ಡ ಕೆಲಸ ಮಾಡಲಿ ಅಂತ ಹಾರೈಸ್ತಾ, ಆನ್ಲೈನ್ ಟಿ ವಿ ಕಳೆದ ಎಂಟು ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ. ಅದು ಚಿನ್ನೂರು ಇರ್ಬೋದು, ಇಡೀ ಜಿಲ್ಲೆಯಾದ್ಯಂತ ವಿಷಯಗಳ ಸಂಗ್ರಹಣೆ, ಅದನ್ನು ಪ್ರಸ್ತುತ ಮಾಡುವ ರೀತಿ ಮತ್ತು ಯಾವುದೇ ಭೇದ ಭಾವ ಇಲ್ಲದೆ ಪ ಜನತೆಗೆ ಒಳ್ಳೆಯ ಸುದ್ದಿ ಕೊಡುವಲ್ಲಿ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾರೆ. ಈ ಆನ್ಲೈನ್ ಟಿ ವಿಯ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಜನರಿಗೆ ಇದು ಮುಟ್ಟಲಿ, ದೊಡ್ಡ ಟಿ ವಿ ಮಾಧ್ಯಮವಾಗಿ ಬೆಳೀಲಿ ಅಂತ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಹಾರೈಸ್ತಾ ಇದ್ದೇನೆ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.